ಪ್ರಿಯ ಬೂದು ಬಣ್ಣ ಎದ್ದು ಕಾಣುತ್ತೆ. ಕುತ್ತಿಗೆ ಮತ್ತೆ ಎದೆ ಭಾಗದಲ್ಲಿ ಹಸಿರು, ನೇರಳೆ, ಗುಲಾಬಿಯ ಮಿಶ್ರ ಬಣ್ಣಗಳು ಲೋಹದ ಹಾಗೆ ಮಿರುಗುತ್ತೆ. ರೆಕ್ಕೆ ಮೇಲೆ ಎರಡು ಕಪ್ಪು ಗೆರೆಗಳು, ಬಾಲದ ಅಂಚಲ್ಲಿ ಕಪ್ಪು ಪಟ್ಟಿ, ಕೊಕ್ಕು ಕಪ್ಪು, ಕಾಲುಗಳು ಕೆಂಪು, ಕಣ್ಣುಗುಡ್ಡೆ ಕೆಂಪುಗೆ ಕೆಂಡದ ಹಾಗೆ ಹೊಳೆಯುತ್ತೆ. ಇವು ತಮ್ಮ ಕುತ್ತಿಗೆನ ಕೊಂಕಿಸಿ ಓಡಾಡುವಾಗೆಲ್ಲ ಕುತ್ತಿಗೆ ಮತ್ತೆ ಎದೆ ಮೇಲಿನ ಬಣ್ಣಗಳು ಬದಲಾಗ್ತಾ ಇರೋ ರೀತಿಯಲ್ಲಿ ಕಾಣುತ್ತೆ. ಗಂಡು ಪಾರಿವಾಳಗಳು ಹೆಣ್ಣು ಪಾರಿವಾಳಗಳನ್ನ ಒಲಿಸ್ಕೊಳ್ಳೋದಕ್ಕೆ ತಮ್ಮ ಕುತ್ತಿಗೆಯಲ್ಲಿ ಗಾಳಿ ತುಂಬಿಸಿ ದುಂಡಗೆ ಮಾಡಿಕೊಂಡು ಗೂ ಗೂ ಅಂತ ಗುಬ್ಬಳಿಸ್ತಾ ಅವುಗಳು ಸುತ್ತ ಓಡಾಡ್ತವೆ. ಬಾಲ ಕೆಳಗೆ ಮಾಡಿ ಗರಿಗಳನ್ನು ಹರಡಿಕೊಂಡು ಗಿರ್ಕಿ ಹೊಡಿತಾ ಮಾಡೋ ನೃತ್ಯ ಆಕರ್ಷಕವಾಗಿರುತ್ತೆ. ಹೆಣ್ಣು ಪಾರಿವಾಳಗಳು ಒಲಿಯುವವರೆಗೂ ಈ ಆಟ ಮುಂದುವರಿಯುತ್ತೆ. ಅವುಗಳ ಆಟ ನೋಡ್ತಾ ನಿಂತವರು ಎಲ್ಲವನ್ನ ಮರೆತು ಹಗರಾಗ್ಬಿಡ್ತಾರೆ. ಈ ಪಾರಿವಾಳಗಳು ಮೊದಲಿಗೆ ಕಲ್ಲು ಮತ್ತೆ ಮರದ ಪೊಟರೆಗಳಲ್ಲಿ ಗೂಡು ಮಾಡ್ತಿದ್ವು. ಈಗ ನಮ್ಮ ನಗರೀಕರಣದ ವಾತಾವರಣಕ್ಕೆ ಸಂಪೂರ್ಣವಾಗಿ ಒಗ್ಗು ಹೋಗಿ ಕಟ್ಟಡಗಳಲ್ಲಿ, ಫ್ಲೈಓವರ್ಗಳಲ್ಲಿ ಮೂಲೆ ಸಂದುಗಳನ್ನ ಹುಡುಕಿ ಗೂಡು ಕಟ್ತವೆ. ಗೂಡು ಅಂದ್ರೆ ಅದು ಅಂಥ ಗೂಡೇನೂ ಅಲ್ಲ. ಒಂದಷ್ಟು ಕಡ್ಡಿಗಳನ್ನ ಹರಡಿ ಅದ್ರ ಮೇಲೆ ಹುಲ್ಲು ಪುಕ್ಕಗಳನ್ನ ಉದುರಿಸಿದ್ರೆ ಆಯ್ತು, ಅದೇ ಗೂಡು. ಇನ್ನು ರಕ್ಷಣೆಗೆ ಕಟ್ಟಡ, ಫ್ಲೈಓವರ್ಗಳ ಛಾವಣಿ ಇದ್ದೇ ಇರುತ್ತೆ.
ಇವು ಎರಡು ಮೊಟ್ಟೆಗಳನ್ನಷ್ಟೇ ಇಡುತ್ತೆ. ಮೊಟ್ಟೆಗಳು ಬಿಳಿ ಬಣ್ಣದಲ್ಲಿದ್ದು ಅವು ಅಂಡಾಕಾರದಲ್ಲಿರುತ್ತೆ. ಗಂಡು ಹೆಣ್ಣು ಕೂಡಿ ಮೊಟ್ಟೆಗಳಿಗೆ ಕಾವು ಕೊಡ್ತವೆ. ಕನಿಷ್ಠ ಅಂದ್ರೆ ಮೂರು ವಾರದಲ್ಲಿ ಮರಿಗಳು ಹೊರಬರ್ತವೆ. ಅವು ಬೆಳೆದು ಸ್ವತಂತ್ರವಾಗಿ ಹಾರು ಹೋಗೋವರೆಗೂ ಗಂಡು ಹೆಣ್ಣು ಎರಡು ಕೂಡಿ ಮರಿಗಳು ಪೋಷಣೆ ಮಾಡ್ತವೆ. ಇತರ ಜೀವಿಗಳು ಅಂದ್ರೆ ಸ್ತನಿಗಳು ತನ್ನ ಮರಿಗಳಿಗೆ ಹಾಲುಣಿಸ್ತವೆ. ಆದ್ರೆ ಹಕ್ಕಿಗಳಿಗೆ ಹಾಲಿನ ನರಗಳು ಇರೋದಿಲ್ಲ. ಆದ್ರೂ ಆಶ್ಚರ್ಯ ಅಂದ್ರೆ ತಂದೆ ತಾಯಿ ಪಾರಿವಾಳಗಳು ಮರಿಗಳಿಗೆ ತಮ್ಮ ದೇಹದಲ್ಲಿ ಉತ್ಪತ್ತಿಯಾಗೋ ಎರೆಚೀಲದ ಹಾಲನ್ನ ಕುಡಿಸ್ತವೆ. ಅವು ಎರೆಚೀಲದ ಚರ್ಮದ ಒಳಗೆ ಅಂಗಾಂಶಗಳಿಂದ ಮಂದವಾದ ಹಾಲಿನಂತಹ ದ್ರವವನ್ನ ಉತ್ಪತ್ತಿ ಮಾಡ್ತವೆ. ಅದು ಕೆನೆ ಬಣ್ಣದಲ್ಲಿದ್ದು ಹಾಲಿನ ಹಾಗೆ ಇರುತ್ತೆ, ಮತ್ತೆ ಹಾಲಿನಷ್ಟೇ ಪೌಷ್ಟಿಕವಾಗಿರುತ್ತೆ. ಆರಂಭದಲ್ಲಿ ಅದನ್ನ ತಾವೇ ಮರಿಗಳ ಬಾಯಿಗೆ ಕಕ್ಕಿ ತಿನ್ನಿಸ್ತವೆ. ಸ್ವಲ್ಪ ದಿನ ಕಳೆದ ಮೇಲೆ ತಂದೆ ತಾಯಿಗಳು ಮರಿಗಳ ಮುಂದೆ ಬಾಯಿ ತೆರೆದು ನಿಂತ್ಕೋತವೆ. ಆಗ ಮರಿಗಳು ತಮ್ಮ ಕೊಕ್ಕನ್ನ ಅವುಗಳ ಹೊಟ್ಟೆಯವರೆಗೂ ಹಾಕಿ ಮೊದಲಿಗೆ ದ್ರವರೂಪದ ಆಹಾರವನ್ನು ಹೀರ್ತವೆ. ಕೊಂಚ ಬೆಳೆದು ದೊಡ್ಡವಾದ ಮೇಲೆ ಅಲ್ಲಿರೋ ಅರೆಜೀರ್ಣವಾದ ಕಾಳು ಕಡ್ಡಿ ಅಂತ ಆಹಾರನ ತಿಂತವೆ. ಇಂತಹ ಸಂದರ್ಭದಲ್ಲಿ ಆ ದೃಶ್ಯ ಹ್ಯಾಕ್ ಕಾಣುತ್ತೆ ಅಂತಂದ್ರೆ, ಮರಿಗಳನ್ನ ದೊಡ್ಡ ಪಾರಿವಾಳಗಳು ತಿಂತಾ ಇರೋ ಹಾಗೆ ಕಾಣುತ್ತೆ. ಹೀಗೆ ಮರಿಗಳು ಗುಟುಕು ಪಡೆಯುವವರೆಗೂ ಅವುಗಳ ತಲೆ ಮತ್ತೆ ಕುತ್ತಿಗೆ ಅಕ್ಕಪಕ್ಕ ಪುಕ್ಕುಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಕೆಲವು ಜಾತಿ ಪಾರಿವಾಳಗಳು ತನ್ನ ಮರಿಗಳಿಗೆ ನೀರು ಕುಡಿಸ್ಬೇಕಾದಾಗ ಅವು ತಮ್ಮ ಪುಕ್ಕಗಳನ್ನ ನೀರಿನಲ್ಲಿ ಚೆನ್ನಾಗಿ ತೋಯಿಸ್ಕೊಂಡು ಗೂಡಿಗೆ ಬರ್ತವೆ. ಆಗ ಮರಿಗಳು ಪುಕ್ಕಗಳಿಂದ ಇಳಿತಾ ಇರೋ ನೀರಿನ ಹನಿಗಳಿಗೆ ಬಾಯಿ ಹಾಕಿ ನೀರು ಕುಡಿತವೆ. ಮರಿಗಳು ಸಶಕ್ತವಾಗಿ ಹಾರ್ತಾ ಸ್ವತಂತ್ರವಾಗಿ ಬಾಳ್ವೆ ಮಾಡಬೇಕು ಅಂದ್ರೆ ಕನಿಷ್ಠ ಒಂದು ತಿಂಗಳ ಕಾಲವಾದರೂ ಬೇಕು. ಈ ಪಾರಿವಾಳಗಳು ಸದಾ ಗುಂಪಾಗಿ ಆಹಾರ ಸೇವನೆ ಮಾಡ್ತವೆ. ಸ್ವಲ್ಪ ತೊಂದರೆ ಆದರೂ ಒಟ್ಟಿಗೆ ಪಟಪಟ ಅಂತ ರೆಕ್ಕೆ ಬಡಿತಾ ಆಕಾಶಕ್ಕೆ ಹಾರ್ತವೆ. ನಂತರ ಒಂದು ಸುತ್ತು ಹಾಕಿ ಮತ್ತೆ ಆಹಾರ ಸೇವನೆಗೆ ವಾಪಸ್ಸಾಗುತ್ತವೆ. ಇವು ಈಗ ಕಾಳು ಕಡ್ಡಿಗಳನ್ನಷ್ಟೇ ಅಲ್ಲದೆ ಮನುಷ್ಯರು ಎಸೆಯೋ ತ್ಯಾಜ್ಯಗಳನ್ನ ತಿನ್ನೋ ಅಭ್ಯಾಸ ಮಾಡಿಕೊಂಡಿದೆ. ಪ್ರತಿನಿತ್ಯ ಇವುಗಳಿಗೆ ದವಸ ಧಾನ್ಯಗಳನ್ನ ತಂದು ಚೆಲ್ಲೋ ಜನಗಳು ಬಹಳಷ್ಟಿದ್ದಾರೆ. ಕಾಡಿನ ಪಾರಿವಾಳಗಳಾದ ಇವು ಜನರ ಜೊತೆ ಬೆರೆತು ಸಂಪೂರ್ಣವಾಗಿ ನಾಡಿನ ಪಾರಿವಾಳಗಳಾಗಿ ಬದಲಾಗಿವೆ. ಕಾಳು ಎರಚಿದ್ರೆ ತಿಂತವೆ, ನೀರಿಟ್ರೆ ಸ್ನಾನನೂ ಮಾಡ್ತವೆ. ಈ ಪಾರ್ಶ್ವವಾಯು ಕಾಯಿಲೆಗೆ ಇವು ಪ್ರತಿರೋಧ ಅನ್ನೋ ನಂಬಿಕೆ ಕಾರಣದಿಂದ ಮನೆಗಳಲ್ಲಿ ಸಾಕಷ್ಟು ಜನ ಇವುಗಳನ್ನು ಸಾಕ್ತಾರೆ. ಈ ಸಾಕಿರೋ ಪಾರಿವಾಳಗಳನ್ನ ಇಟ್ಟುಕೊಂಡು ಬಾಜಿ ಕಟ್ಟಿ ಏನೋ ಪಂದ್ಯಗಳನ್ನ ಆಡೋ ಜನ ಕೂಡ ಇದ್ದಾರೆ.
ನಗರಗಳಲ್ಲಿ ಈಗೀಗ ಈ ಪಾರಿವಾಳಗಳ ಸಂಖ್ಯೆ ಮಿತಿ ಮೀರಿ ಬೆಳೀತಾ ಇರೋದು ಒಂದು ಪಿಡುಗು ಅನ್ನೋ ಹಾಗಾಗಿದೆ. ಇವುಗಳು ವಿಸರ್ಜಿಸುವ ಮಲದಲ್ಲಿ ಆಮ್ಲೀಯ ಅಂಶ ಇದ್ದು ಅದರಿಂದ ಕಟ್ಟಡದಲ್ಲಿನ ಕಬ್ಬಿಣದ ನಿರ್ಮಾಣಗಳು ಬಹಳ ಬೇಗ ತುಕ್ಕು ಹಿಡಿದು ಶಿಥಿಲವಾಗ್ತಾ ಇವೆ ಅನ್ನೋ ವಿಚಾರ. ಇನ್ನು ಪ್ರಾಚೀನ ಪ್ರತಿಮೆಗಳು, ಕಲಾಕೃತಿಗಳು, ಗ್ರಂಥಾಲಯದ ಪುಸ್ತಕಗಳನ್ನ ಇವುಗಳಿಂದ ಸಂರಕ್ಷಣೆ ಮಾಡೋದು ಬಹಳ ಕಷ್ಟ ಅನ್ನೋ ಮಾತು. ಜನಗಳು ಕೊಡೋ ಏಕರೂಪದ ಆಹಾರದಿಂದ ಅವು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇವೆ ಅನ್ನೋ ಸಂಗತಿ. ಅಷ್ಟೇ ಅಲ್ಲದೆ ಅವು ಹೇನು, ತಿಗಣೆ, ಕೂರೆ ಮುಂತಾದ ಪರತಂತ್ರ ಜೀವಿಗಳ ಉತ್ಪತ್ತಿ ಮತ್ತು ಪ್ರಸಾರಗಳಿಗೂ ಕಾರಣ ಆಗಿವೆ ಅನ್ನೋದು ಹಲವಾರು ತಜ್ಞರ ಅಭಿಪ್ರಾಯ. ನಾವು ಕೃತಕವಾಗಿ ನೀಡ್ತಾ ಇರೋ ಆಹಾರವನ್ನ ನಿಲ್ಲಿಸಿದ್ರೆ ಅವುಗಳು ಹೊಟ್ಟೆಪಾಡು ಅವು ನೋಡ್ಕೋತಾವೆ, ಆಗ ಯಾವುದೇ ಸಮಸ್ಯೆ ಇರೋದಿಲ್ಲ, ಅವುಗಳಿಂದ ಆಗೋ ಹಾನಿಯನ್ನ ಈ ರೀತಿ ತಡೆಗಟ್ಟಬಹುದು ಅನ್ನೋದು ಅವ್ರ ಸಲಹೆ. ಇದು ಸಾಧ್ಯವಾ? ಜನ ಅಕ್ಕರೆಯಿಂದ ಕಾಳು ಕೊಡೋದನ್ನ ನಿಲ್ಲಿಸ್ತಾರ? ಪಶು ಪಕ್ಷಿಗಳಿಗೆ ಆಹಾರ ಕೊಡೋದ್ರಲ್ಲಿ ಕೆಲವರು ಒಂದು ರೀತಿಯ ಸಾರ್ಥಕತೆಯನ್ನ ಕಂಡುಕೊಂಡಿದ್ದಾರೆ. ಇತ್ತೀಚೆಗೆ ನಗರದಲ್ಲಿ ಒಂದು ಕಡೆ ಇವುಗಳಿಗೆ ದವಸ ಧಾನ್ಯ ಹಾಕಬಾರದು ಅಂತ ತಡೆಯೊಡ್ಡಿದ್ದಕ್ಕೆ ಪ್ರತಿರೋಧ ವ್ಯಕ್ತವಾಗಿತ್ತು. ಯಾವುದು ಸರಿ, ಯಾವುದು ತಪ್ಪು? ಕಾಲುವೆ ಇದಕ್ಕೆ ಉತ್ತರ ಕೊಡಬಹುದು. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಕೋರಿಕೆ ಎಂದಿನ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಸಂಚಿಕೆಯೊಂದಿಗೆ. ನಮಸ್ಕಾರ.